ನಮಸ್ಕಾರ ಎಲ್ರಿಗೂ. ಶಿವದೇವರಿಗೆ ಹಲವಾರು ಹೆಸರುಗಳಿವೆ. ಅದರಲ್ಲಿ ಪಶುಪತಿಯೂ ಒಂದು. ಈ ದಿನ ನಾವು ಪಶುಪತಿ ಅಷ್ಟಕಂ ಅನ್ನುವ ಸ್ತೋತ್ರದಿಂದ ತೆಗೆದುಕೊಂಡಿರುವ ಒಂದು ಸಾಲನ್ನು ಕೇಳುವ. ಈ ಸ್ತೋತ್ರವನ್ನು ಬರೆದಿರುವವರು ಶ್ರೀ ಪೃಥಿವೀಪತಿ ಸೂರಿಯವರು. ಈ ಮಂತ್ರವನ್ನು ಭಕ್ತಿಯಿಂದ ಕೇಳಿದ್ದೇ ಆದಲ್ಲಿ ಜಾತಕದಲ್ಲಿ ಮೃತ್ಯುಕಂಟಕವಿದ್ದರೂ ಅದು ಪರಿಹಾರವಾಗ್ತದೆ, ಧನವೃದ್ಧಿ ಆಗ್ತದೆ ಮತ್ತು ಭಕ್ತಿ ಮಾಡಲಿಕ್ಕೆ ಮನಸ್ಸಾಗ್ತದೆ. ನಿನ್ನೆ ನಾನು ಕೇಳಿದ ಪ್ರಶ್ನೆ ಇದು ಭಾದ್ರಪದ ಮಾಸದ ಎಷ್ಟನೇ ಪ್ರದೋಷ ಅಂತ. ಈ ಪ್ರಶ್ನೆಗೆ ಸರಿ ಉತ್ತರ ಬಿ ಎರಡನೇ ಪ್ರದೋಷ. ಸರಿ ಉತ್ತರ ಕೊಟ್ಟವರಲ್ಲಿ ಒಬ್ಬರ ಹೆಸರು ಅಶೋಕ್ ಶೆಟ್ಟಿ. ಅಶೋಕ್ ಅವರೇ, ಈ ಮಂತ್ರವನ್ನು ಭಕ್ತಿಯಿಂದ ಕೇಳಿ ಅಂತ ಹೇಳ್ತಾ ಇವತ್ತಿನ ಪ್ರಶ್ನೆಯನ್ನು ನೋಡುವ. ಇದರಲ್ಲಿ ಯಾವುದು ಶಿವದೇವರ ಹೆಸರಲ್ಲ? A Mahadeva, B Govinda, C Ishwara, D Shiva. ಈ ಪ್ರಶ್ನೆಗೆ ಸರಿ ಉತ್ತರ ಕೊಟ್ಟವರಲ್ಲಿ ಒಬ್ಬರ ಹೆಸರನ್ನು ನಾಳಿನ ವಿಡಿಯೋದಲ್ಲಿ ಹೇಳ್ತೇನೆ. ಬನ್ನಿ ಈಗ ಈ ಶಕ್ತಿಶಾಲಿ ಪಶುಪತಿ ಮಂತ್ರವನ್ನು ಬನ್ನಿ ಈಗ ಈ ಶಕ್ತಿಶಾಲಿ ಪಶುಪತಿ ಮಂತ್ರ ಬನ್ನಿ ಈಗ ಈ ಶಕ್ತಿಶಾಲಿ ಪಶುಪತಿ ಮಂತ್ರವನ್ನು 108 ಬಾರಿ ಭಕ್ತಿಯಿಂದ ಕೇಳುವ. ಅದಕ್ಕಿಂತ ಮುಂಚೆ ಓಂ ಪಶುಪತಯೇ ನಮಃ ಅಂತ ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹತ್ರ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ಅನ್ನುವ ಆಪ್ಷನನ್ನು ಸೆಲೆಕ್ಟ್ ಮಾಡಿ.
ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. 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 ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ.
ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ. ಓಂ ಶರಣಾಗತ ವೈಕುಂಠ ಬ್ರಹ್ಮೇಂದ್ರಾಮರ ರಕ್ಷಕಾಯ ನಮಃ.